ಆಮೇಲೆ ಮೊನಾಟನಸ್ ತರ ಒಂದೇ ತರ ಮಾಡಕ್ ಹೋಗಲ್ಲ ನಾವು. ಕೆಲವರು ನೀವು ನೋಡಿರ್ಬೋದು, ಒಂದು ವಿಡಿಯೋ ಕ್ಲಿಕ್ ಆದ್ರೆ ಅದ್ರ ಹಿಂದೆನೇ ಓಡ್ತಾ ಇರ್ತಾರೆ. ನಾವು ಹಂಗ್ ಮಾಡಕ್ ಹೋಗಲ್ಲ. ನಾವು ಅದ್ರಲ್ಲೇನೆ ಬೇರೆ ಬೇರೆ ವೆರೈಟೀಸ್ ಟ್ರಯಲ್ ಮಾಡ್ತೀವಿ ನಾವು. ಓ, ಇದು ವರ್ಕ್ ಆಗುತ್ತಾ, ಸೊ ಈ ತರ ಮಾಡಿದ್ರೆ ವರ್ಕ್ ಆಗುತ್ತಾ ಅನ್ನೋದನ್ನ ಟ್ರಯಲ್ ಮಾಡ್ತೀವಿ.
Correct.
ಅಂದ್ರೆ ನಾವ್ ವಿಡಿಯೋ ನೋಡಿದ್ರೆ ನಾವ್ ಎಂಜಾಯ್ ಮಾಡ್ಬೇಕು ಫಸ್ಟ್.
Correct correct.
ಈಗ ನನ್ ವಿಡಿಯೋ ನೋಡಿದ್ರೆ ಓಕೆ, ನಾನೇ ಇನ್ನೂ 10 ಸತಿ ನೋಡೋಣಪ್ಪ ಅನ್ನೋಷ್ಟು ನನ್ಗನ್ಸುತ್ತೆ. ಸೊ ನನ್ಗೆ 10 ಸತಿ ನನಗನ್ಸುತ್ತೆ ಅಂದ್ರೆ ನಾನ್ ಬೇರೆಯವ್ರು ನೋಡ್ತಾ ಇರೋರು ಒಂದ್ ಸತಿ ಆದ್ರೂ ನೋಡ್ತಾರೆ ಅನ್ನೋದು ನನ್ ಲಾಜಿಕ್ Basically.
Nice. ಒಂದಷ್ಟು ಜನಕ್ಕೆ ಹೆಲ್ಪ್ ಆಯ್ತು ಆ್ಯಕ್ಚುಲಿ ನೀವು ಹೇಳಿದ್ದು.
<laughs>
ಅವರು ತಿದ್ಕೋಬೋದು, because ತುಂಬ ಜನಕ್ಕೆ ಯಾವಾಗಲೂ ನಾವು ಬೆಳಿಬೇಕು ಅಂತಿರುತ್ತೆ ನಮ್ಮ ವಿಡಿಯೋ.
ವೆರಿ ಬಿಗಿನಿಂಗ್ ಏನಾಗ್ತಿತ್ತು ಗೊತ್ತಾ, ನಮ್ ವಿಡಿಯೋಸ್ ನೋಡಿದವರು ಏನಿದೆ ಇದ್ರಲ್ಲಿ, ಏನ್ ನೀವು ಜನಗಳಿಗೆ ಜ್ಞಾನ ಕೊಡ್ತಿದ್ದೀರಾ ಅನ್ನೋದೆಲ್ಲ ಕಮೆಂಟಲ್ಲಿ ಬರೋದು. ಸೊ ಅವಾಗ ನಾವು ಪರ್ಸ್ನಲಿ ನಾವು ಮಾತಾಡ್ಕೋತೀವಿ, ಏನಿದೆ ಅಂತ ಕೇಳ್ತಿದಾರಲ್ಲ ಅವರು ನಮ್ಮ ಹತ್ರ ಏನ್ ಇಲ್ಲ ಅಂತ ಕೇಳಿ ಹೇಳ್ತೀನಿ ನಾನು. ಈಗ ಜನಗಳು ಅದನ್ನ ನೋಡಿ ನಕ್ದಾಗ ಆ್ಯಪ್ಸ್ ವರ್ಕೌಟ್ ಆಗುತ್ತೆ. ಆ್ಯಪ್ಸ್ ಈಗ ಹೊಟ್ಟೆ ಹಿಡ್ಕೊಂಡು ಉಣ್ಣಾಗೋಷ್ಟು ನಗೋ ಕಂಟೆಂಟ್ನ ಇಟ್ಟಿರ್ತೀವಿ. ನಕ್ದಾಗ ಆಬ್ವಿಯಸ್ಲಿ ನಮ್ಗೆ ಆಗ್ತಿಲ್ಲಪ್ಪ ಅಂತೀವಿ, ಯಾಕೆ ಆಗ್ತಿಲ್ಲ ಅಂತೀವಿ, ವರ್ಕೌಟ್ ಆಗ್ತಾ ಇರತ್ತೆ ಆ್ಯಪ್ಸ್. ನಾನು ಅದನ್ನ ನಾನು ಹೇಳಿದೀನಿ ಅವ್ನಿಗೆ, ಎಷ್ಟೋ ಸಲ ಹೇಳಿದೀನಿ.
ಒಂದ್ ಯಾವ್ದೋ video ಇದೆ ಅದು actually.
The way ಅಲ್ಲ, ಅವಾಗ ಯಾಕೆ ಎಕ್ಸ್ಪ್ಲೈನ್ ಮಾಡ್ತಿದಾರಲ್ಲ, ನಾನು ಯೋಚನೆ ಮಾಡ್ತೀನಿ, ಗುರು ಹಿಂಗೂ ಯೋಚನೆ ಮಾಡ್ಬೋದಲ್ವಾ ಅಂತ.
ಕೋರ್ ಬೇಸಿಕ್ಲಿ ಕೋರ್ ಆಕ್ಟಿವ್ ಮಾಡ್ತೀವಿ ನಗುವಾಗ.
ಹೌದು, ಸಿ
ಸೊ.
ಕೋರ್ ಆಕ್ಟಿವ್ ಆಗುತ್ತೆ. ಅವಾಗ ನೀವು ಕೂತ್ಕೊಂಡ್ ಜಾಗದಲ್ಲೇ ಅದೆಂಗೆ ನೀವು ಕೋರ್ ಆಕ್ಟಿವ್ ಮಾಡಕ್ಕಾಗುತ್ತೆ?